ನಾಡಿನ ಸಮಸ್ತ ಜನತೆಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಗಣೇಶ ಅಂದ ತಕ್ಷಣ ನಮಗೆಲ್ಲ ಗೊತ್ತು ಜಗತ್ತಿನ ಒಡೆಯ ಜಗತ್ತಿನ ದೊರೆ ನಮಗೆಲ್ಲರಿಗೆ ಇವತ್ತು ಏನೇ ಆಗಿರ್ಬೋದು ನಾವು ಏನೇ ಪೂಜೆ ಮಾಡೋಕ್ಕ ಮುಂಚೆ ವಿಘ್ನಗೆ ಗಣೇಶನಿಗೆ ಪೂಜೆ ಮಾಡ್ತೀವಿ ಯಾಕಂದರೆ ನಮ್ಮಲ್ಲಿರ್ತಕ್ಕಂಥ ಯಾವುದೇ ತಪ್ಪುಗಳನ್ನು ಶಕ್ತಿ ಇರೋದು ಗಣೇಶನ್ ಮಾತ್ರ ಹಾಗಾಗಿ ಇವತ್ತು ನಮ್ಮ ಸಿಬ್ಬಂದಿ ಜೊತೆಗೆ ಗೌರಿ ಗಣೇಶ ಹಬ್ಬನ ಈ ತಾನೇ ಪೂಜೆ ಮುಗಿಸಿದೆವು ಇವತ್ತು ಅದು ಪೂಜೆ ಆದ ತಕ್ಷಣ ಮಧ್ಯಾಹ್ನ ನಮ್ಮ ಸಿಬ್ಬಂದಿಗಳಿಗೆ ನಾನಾ ರೀತಿ ಗೇಮ್ಗಳು ಇರುತ್ತವೆ ಕಲ್ಚರ್ ಪ್ರೋಗ್ರಾಮ್ ಇರುತ್ತೆ ಮೇಲೆ ಮೇಜರ್ ಇರೋದು ಸಾಯಂಕಾಲ ಇವತ್ತು ನಮ್ಮ ಸಿಬ್ಬಂದಿ ಹುಡುಗ ಹುಡುಗಿ ಯಾರೇ ಆಗಿರ್ಬೋದು ಅವರ ಒಂದು ಡ್ಯಾನ್ಸ್ ಆಗಿರ್ಬೋದು ಕುಣಿತ ಆಗಿರ್ಬೋದು ಬೇರೆ ಬೇರೆ ಅವರ ಆ್ಯಕ್ಟಿವಿಟೀಸ್ ಇವತ್ತು ನಿಜಕ್ಕೂ ಅವರ ಕಲೆನ ಇವತ್ತು ನೋಡ್ಬೋದು ನಾವು ಹಾಗಾಗಿ ಡ್ರಮ್ ಇರುತ್ತೆ ಮ್ಯೂಸಿಕ್ ಇರುತ್ತೆ ಅದು ಪ್ರತಿ ವರ್ಷವೂ ಲಾಸ್ಟ್ ಒಂದು ಹದಿನೇಳು ವರ್ಷದಿಂದ ಈ ಗೌರಿ ಗಣೇಶನ ಮಾಡ್ಕೊಂಡು ಬರ್ತಾ ಇದ್ದೀವಿ ಇವರು ನಮ್ಮೆಲ್ಲರಿಗೂ ನಮ್ಮ ಸಿಬ್ಬಂದಿಗೂ ನಮ್ಮ ಡಿ ಎಸ್ ಪಕ್ಷಿಗೂ ಆ ಗಣೇಶನ ಆಶೀರ್ವಾದ ಯಾವಾಗಲೂ ಇರಲಿ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಇನ್ನೊಂದು ಬಾರಿ ಗೌರಿ ಗಣೇಶ ಹಬ್ಬದ ಶುಭಾಶಯ ಥ್ಯಾಂಕ್ ಯು ಸರ್ ಇದು ಪರಿಸರ ಹೌದು ಒಂದು ಪ್ರತಿ ಸಾರಿನೂ ನಾವು ಮಣ್ಣಿನ ಗಣೇಶ ಇಡ್ತಾ ಇದ್ದೀವಿ ಮಣ್ಣಿನ ಗಣೇಶ ಇಡಕ್ಕೆ ವಿಶೇಷ ಏನಪ್ಪ ಅಂತಂದರೆ ನಮಗೆಲ್ಲ ಗೊತ್ತು ನಿಮಗೆಲ್ಲ ಗೊತ್ತು ಪಾಸ್ಟ್ ಆಫ್ ಪ್ಲಾರಿಸ್ಗೆ ಗಣೇಶಿಟ್ಟಾಗ ಅದು ನಾವು ನೀರಲ್ಲಿ ಮುಡಿಸ್ದಾಗ ಅದು ತೇಲುತ್ತೆ ತೇಲದಾಗ ನಾವೇನು ಮಾಡ್ತೀವಿ ಅದ್ರ ಮೇಲೆ ನಿಲ್ತೀವಿ ಕಾಲು ಮುರಿತೀವಿ ಕೈ ಮುರಿತೀವಿ ಅದೆಲ್ಲ ನಾವು ಗಣೇಶಿಗೆ ನಾವೇ ಎಲ್ಲೋ ಒಂದು ಕಡೆ ಅವಮಾನ ಮಾಡ್ದಂಗೆ ಹಾಗಾಗಿ ನಾನು ಎಲ್ಲರಿಗೂ ಪ್ರತಿ ಬಾರಿ ಹೇಳಿದೇನಪ್ಪ ಅಂದರೆ ನಿಜಕ್ಕೂ ಪರಿಸರ ಗಣೇಶ ಅಂದರೆ ಮಣ್ಣಿನ ಗಣೇಶ ಇಟ್ಕೊಳ್ಳಿ ನಾವು ನೀರಲ್ಲಿ ಬಿಟ್ಟ ತಕ್ಷಣ ಕರಗೋಗುತ್ತೆ ನೀವು ಬಕೆಟಲ್ಲಿ ಕೆರೆಯಲ್ಲಿ ಬಿಡ್ಬೋದು ಎಲ್ಲರೂ ಬಿಡ್ಬೋದು ಅದು ಕರಗಿದಾಗ ಮತ್ತೆ ಅದು ಮಣ್ಣನ್ನು ನೀವು ಬೇರೆ ನೀವು ಅದಕ್ಕಾದ್ರೂ ಗಿಡ ಇದಕ್ಕಿದ್ದು ಯೂಸ್ ಮಾಡ್ಬೋದು ಹಾಗಾಗಿ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ ಯಾರೇ ಆಗಲಿ ಗಣೇಶ ಇಡಿ ಪೂಜೆ ಯಾಕಂದರೆ ನಮಗೆಲ್ಲ ಗೊತ್ತಿದೆ ಪ್ರತಿ ವರ್ಷ ವಿಜೃಂಭಣೆಯಿಂದ ಮಾಡ್ತಕ್ಕಂಥ ಹಬ್ಬ ಗಣೇಶನ ಹಬ್ಬ ಇವತ್ತು ನಮಗೆಲ್ಲ ಗೊತ್ತಿದೆ ಕೆಲವರು ಐದನೇ ಇಡ್ತಾರೆ ಕೆಲವರು ದಿನ ಇಡ್ತಾರೆ ಕೆಲವರು ದಿನ ಇಡ್ತಾರೆ ನಾವು ಭಕ್ತಿಪೂರ್ವಕವಾಗಿ ನಾವು ಎಷ್ಟು ಪ್ರೇಮ ಮಾಡ್ತೀವಿ ಅಷ್ಟು ನಮಗೆಲ್ಲ ಚೆನ್ನಾಗಿ ಆಶೀರ್ವಾದ ಮಾಡ್ತಾರೆ ಹಾಗಾಗಿ ಒಳ್ಳೇದಾಗಲಿ ನಿಮಗೂ ಒಳ್ಳೇದಾಗಲಿ ಗೌರಿ ಗಣೇಶ ಹಬ್ಬ ಶುಭಾಶಯ ಪ್ರಾಜೆಕ್ಟ್ಸ್ ಬಗ್ಗೆ ಹೇಳಿ ಸರ್ ಪ್ರಾಜೆಕ್ಟ್ಸು ಪ್ರತಿ ವರ್ಷವೂ ಹಬ್ಬ ಬರಲಿ ಯಾವುದೇ ಫೆಸ್ಟಿವಲ್ ಬರಲಿ ನಮ್ಮದು ದಿನ ಒಂದು ಹಬ್ಬನೇ ಫೆಸ್ಟಿವಲ್ ಪ್ರಾಜೆಕ್ಟ್ ಲಾಂಚ್ ಮಾಡಿದೆ ಒಂದು ಹಬ್ಬ ಹಾಗಾಗಿ ಮೊನ್ನೆ ಒಂದು ಪೂಜೆ ಮಾಡಿದೆವು ಈ ಮಂತ್ ಮತ್ತೆ ಡಿಸೆಂಬರ್ ಒಳಗೆ ಒಂದು ನಾಲ್ಕು ಪ್ರಾಜೆಕ್ಟ್ ಇದೆ ಹಾಗಾಗಿ ಗಣೇಶನಿಗೆ ಇನ್ನೂ ಒಳ್ಳೆ ಶಕ್ತಿ ಕೊಟ್ಟಂತೇಳಿ ಅವನಲ್ಲಿ ಓಕೆ ಥ್ಯಾಂಕ್ ಯು